ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್. ನನಗೆ ತುಂಬ ಜನ ಏನು ಕೇಳ್ತಾ ಇದ್ರು, ಏನು ಕಮೆಂಟ್ ಮಾಡ್ತಾ ಇದ್ರು ಅಂದರೆ, ಈಗ ಆಲ್ಮೋಸ್ಟ್ ಬೆಂಗಳೂರಲ್ಲಿ ola uber ಲ್ಲಿ ಹೇಗಿದೆ ಬಿಸ್ನೆಸ್ ಅನ್ನೋದನ್ನ ನನ್ನ ಹಿಂದಿನ ವೀಡಿಯೋಗಳಲ್ಲಿ ನೋಡಿರ್ತೀರ ಅಥವಾ ನಿಮಗೆ ಗೊತ್ತಿರೋದನ್ನ ಕೇಳಿ ತಿಳ್ಕೊಂಡಿರ್ತೀರ. ಆದರೆ ತುಂಬ ಜನ ಏನು ಕೇಳ್ತಾ ಇದ್ರು ಅಂದರೆ, ಈಗ ಹೊಸ ಗಾಡಿ ತಗೊಂಡು ಬೆಂಗಳೂರಲ್ಲಿ ಕಂಪ್ನಿಗೆ ಅಟ್ಯಾಚ್ ಮಾಡಿಸಿ ಓಡಿಸಿದ್ರೆ ಹೆಂಗಿರುತ್ತೆ, ಬಿಸ್ನೆಸ್ ಹೆಂಗಿದೆ, ಕಂಪ್ನಿ ಡ್ಯೂಟಿಗಳು ಹೆಂಗೆ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ನಿಮಗೇನಾದರೂ ಈಗ ಹೊಸ ಗಾಡಿ ತೊಗೊಂಡು ಬೆಂಗಳೂರಲ್ಲಿ ಕಂಪ್ನಿಗೆ ಅಟ್ಯಾಚ್ ಮಾಡಿ ಓಡಿಸೋ ಅಂತ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ ಈ ಒಂದು ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಇಂದಿಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ 25,000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಜೊತೆ ನಮ್ಮ ಸ್ನೇಹಿತರಿದ್ದಾರೆ. ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಹೆಸರು?
ನನ್ನ ಹೆಸರು ಶಿವು ಅಂತ ಅಂದ್ಬಿಟ್ಟು.
ಹಾಂ, ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ?
ನಾನು ಬೆಂಗಳೂರಲ್ಲಿ ಗಾಡಿ ಓಡಿಸ್ತಿದ್ದು ಈಗ 4 ವರ್ಷ ಆಯ್ತು ಇಲ್ಲೇ ಗಾಡಿ ಓಡ್ಸಾಕತ್ತು.
4 ವರ್ಷದಿಂದ.
ಹಾಂ, 4 ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೇನೆ ಇಲ್ಲಿ.
ಹಾಂ, 4 ವರ್ಷದಿಂದ ಯಾವ್ಯಾವ ಡ್ಯೂಟಿ ಮಾಡಿದ್ದೀರಾ?
ನಾನು 4 ವರ್ಷದಿಂದ ಮುಂಚೆ ಒಂದು 3 ವರ್ಷ ಬೇರೆದವ್ರ ಗಾಡಿ ಓಡಿಸ್ತಾ ಇದ್ದೆ.
ಹಾಂ
ಅದು ಕಂಪ್ನಿಲೇ ಓಡಿಸ್ತಾ ಇದ್ದೆ ಗಾಡಿನ, ಅವ್ರದ್ದು ಕಂಪ್ನಿ ಅಟ್ಯಾಚ್ ಇತ್ತು ಗಾಡಿ, ಕಂಪ್ನಿ ಓಡಿಸ್ತಾ ಇದ್ದೆ.
ಹಾಂ ಹಾಂ ಹಾಂ
ಆಮೇಲೆ ನಾನು ಸಹಾಯ ಆಗಲ್ಲ ಅಂತ ಅಂದ್ಬಿಟ್ಟು ರಜೆ ದಿನದಲ್ಲಿ ಆಯಿತು ಏನಾಯಿತು ola uber ಮಾಡ್ತಿದ್ದೆ. ಬಟ್ ola uber ಅದು ನನಗೆ ಅಷ್ಟೊಂದು ವರ್ಕೌಟ್ ಅನ್ನಿಸ್ಲಿಲ್ಲ. ಯಾಕಂದರೆ
4 ವರ್ಷದಿಂದ ಬರೀ ಕಂಪ್ನಿ ಡ್ಯೂಟಿನೇ ಮಾಡ್ತಿರೋದು.
ಹಾಂ, ಹೌದೌದು, ola uber ಸೆಟ್ ಆಗಿಲ್ಲ ಅದು.
ola uber ಸೆಟ್ ಆಗಲಿಲ್ಲ ನಿಮಗೆ? ಹಾಂ,
ಯಾಕಂದರೆ ಅವನು ನಾವು ದುಡ್ದಿದ್ರಲ್ಲಿ ಅಷ್ಟು ಕಮಿಷನ್ ಅವನೇ ತೊಗೊಳಕತ್ತ ಬಿಟ್ಟ, ಹೆಚ್ಚಿಗೆ ಕಮಿಷನ್ನು.
ಹೌದು. ಹಾಂ
ಆಮೇಲೆ ಕಿಲೋಮೀಟ್ರ್ ಜಾಸ್ತಿ ಕೊಡ್ತಾನೆ, ಅಮೌಂಟು ಕಡಿಮೆ ಕೊಡ್ತಾನೆ.
ಹಾಂ ಹಾಂ ಹಾಂ
ಹಾಗಾಗ್ಬಿಟ್ಟು ಅದು ನಮಗೆ ಸೆಟ್ ಆಗಲಿಲ್ಲ. ಹಾಗಾಗಿ ಅದ್ರ ಸಂಬಂಧ ಕಂಪ್ನಿ ಡ್ಯೂಟಿನೇ ಮಾಡ್ತಾಯಿರೋದು ನಾನು.
ಹ್ಞೂ ಹ್ಞೂ ಈ ಗಾಡಿ ತೊಗೊಂಡು ಎಷ್ಟು ದಿವಸ ಆಯಿತು?
ಈ ಗಾಡಿ ತೊಗೊಂಡು ಇವಾಗ 1 ವರ್ಷ ಆಯಿತು ನಾನು ತೊಗೊಳಕತ್ತು.
ಡಿಸೈರ್ ZXi ಮಾಡಿಲ್ಲಲ್ವಾ ಇದು?
ಹಾಂ, ಹೌದೌದು.
ZXi amount ಎಷ್ಟಾಯ್ತು ಈ ಗಾಡಿಗೆ ಟೋಟಲ್?
ಈ ಗಾಡಿಗೆ ಬಂದ್ಬಿಟ್ಟು 10 ಲಕ್ಷ ಅಮೌಂಟು.
ಹ್ಞೂ
ಅದರಲ್ಲಿ ನಾವು ಇದು ಬೇಸಿಕ್ ಇದು ಎಕ್ಸ್ಟೆಂಡ್ ವ್ಯಾರಂಟಿ ಅಂತ ಇದೆಯಲ್ಲ, ಅದನ್ನೊಂದು ಮೈನಸ್, ಹಾಂ, ಅದನ್ನೊಂದು ಮೈನಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ವ್ಯಾರಂಟಿ, ಇಂಜಿನ್ ವ್ಯಾರಂಟಿ. ಹಾಂ,
ಟೋಟಲ್ 9,76,000 ಬಂತು ಈ ಗಾಡಿಗೆ.
ಆ ವ್ಯಾರಂಟಿನ ಮೈನಸ್ ಮಾಡೋದಕ್ಕೆ ಏನು ಕಾರಣ?
ಏನು ಕಾರಣ ಅಂದರೆ ಇವಾಗ ನಾವು ಎಲ್ಲೋ ಬೋರ್ಡಿಗೆ ಅದು ವರ್ಕೌಟ್ ಆಗಲ್ಲ. ಯಾಕಂದರೆ ಅವ್ರು ಕೊಡೋ ವ್ಯಾರಂಟಿನ ಕಿಲೋಮೀಟ್ರ್ ನಾವು ಅದು 1 ತಿಂಗಳಲ್ಲೇ 2 ತಿಂಗಳಲ್ಲೇ ಓಡಿಸ್ಬಿಡ್ತೀವಿ ಗಾಡಿ.
ಗಾಡಿ ಜಾಸ್ತಿ ಓಡುತ್ತೆ. ಹಾಂ ಹಾಂ ಹಾಂ
ಹಾಂ, ಗಾಡಿ ಜಾಸ್ತಿ ಓಡುತ್ತೆ. ಈ ಒಂದು ಬಿಟ್ಟು 2 ಕಂಪ್ನಿಲಿ ಗಾಡಿ ಓಡುತ್ತಿರೋದ್ರಿಂದ ಅವ್ರು ಹೇಳಿದ ಕಿಲೋಮೀಟ್ರು ವ್ಯಾರಂಟಿಗೂ ಅದು ಸೆಟ್ ಆಗಲ್ಲ.
ಹ್ಞೂ ಹ್ಞೂ 1 ಇಯರ್ವರೆಗೂ ಅಷ್ಟೇ ಅವ್ರು ಕೊಡೋದು ಅನ್ಸುತ್ತೆ.
ಹಾಂ, 1 ಇಯರ್ವರೆಗೂ ಕೊಡ್ತಾರೆ.
ಹಾಂ
ಆಮೇಲೆ 40,000 ಕಿಲೋಮೀಟ್ರ್ ಏನೋ ಎಕ್ಸ್ಟ್ರಾ, 2 ವರ್ಷ ಎಕ್ಸ್ಟ್ರಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದರಲ್ಲೇ ಆ ವರ್ಷದೊಳಗೆ ನಾವು ಕಿಲೋಮೀಟ್ರ್ ಅಷ್ಟು ಓಡಿಬಿಟ್ಟಿರ್ತೈತಿ ಎಲ್ಲೋ ಬೋರ್ಡ್ ಗಾಡಿ. ಅದ್ರ ಸಂಬಂಧ ಅದು ವ್ಯಾರಂಟಿ ತೊಗೊಂಡ್ರು ಕೂಡ ನಮ್ಗೆ ಅದು ಅನುಕೂಲ ಆಗಲ್ಲ.
ಹಾಂ ಹಾಂ
ಹಂಗಾಗಿಬಿಟ್ಟು ನಾವು ಏನೇ ಇದ್ದರೂ ಅದನ್ನು ಮೈನಸ್ ಮಾಡಿಸ್ಬಿಟ್ಟು ತೊಗೊಂಡಿದ್ದು ಗಾಡಿ ಅದನ್ನು.
ಇವಾಗ ಗಾಡಿ ರೇಟ್ ಕಂಪ್ಲೀಟಾಗಿ 10 ಲಕ್ಷ ಆಯಿತು.
ಹಾಂ, 10 ಲಕ್ಷ ಆಯ್ತು ಎಲ್ಲ ಟೋಟಲ್.
ಟೋಟಲ್ 10 ಲಕ್ಷನ ಆನ್ ರೋಡ್ ಎಲ್ಲ ಸೇರಿ?
ಹಾಂ, ಆನ್ ರೋಡು 10 ಲಕ್ಷ ಎಲ್ಲ ಸೇರಿ 9,12,000 ಇದೆ ಗಾಡಿ ಇದು.
ಹಾಂ ಹಾಂ
ಎಲ್ಲ ಸೇರಿ ಮತ್ತು ಇನ್ಸೂರೆನ್ಸು ಅದು ಎಲ್ಲ ಸೇರಿ ಒಂದು 10 ಲಕ್ಷ ಬಂತು ಗಾಡಿ.
ಹೌದು, 10 ಲಕ್ಷ. ಇದು ಲೋನ್ ಮೇಲೆ ತಗೊಂಡಿರೋದಾ ಅಥವಾ?
ಹಾಂ, ಹೌದೌದು, ಲೋನ್ ಮೇಲೆ ತೊಗೊಂಡಿರೋದು.
ಹಾಂ
2,76,000 ಡೌನ್ ಪೇಮೆಂಟ್ ಕಟ್ಟಿದ್ದೆ.
ಹ್ಞೂ ಹ್ಞೂ
7 ಲಕ್ಷ ಲೋನ್ ಮಾಡಿಸಿದ್ದೀನಿ.
7 ಲಕ್ಷ ಲೋನು.
ಹಾಂ,
7 ಲಕ್ಷಕ್ಕೆ ಬಡ್ಡಿ ಎಷ್ಟಾಗುತ್ತೆ?
ಬಡ್ಡಿ ಆಗುತ್ತೆ 2 ಲಕ್ಷ ಸಮಥಿಂಗ್ ಬರುತ್ತೆ ಹಿಂಗೆ ಸುಮ್ಮನೆ.
2 ಲಕ್ಷನಾ?
ಹಾಂ, ಅಲ್ಲಲ್ಲ, ಫೈನಾನ್ಸ್ ಅಲ್ಲ, ಇದು ಬ್ಯಾಂಕಲ್ಲೇ ತೊಗೊಂಡಿದ್ದು.
ಇದು ಫೈನಾನ್ಸಲ್ಲ ಅಥವಾ? ನಾ ಅದನ್ನೇ ಅಂದ್ಕೊಂಡೆ, ಫೈನಾನ್ಸಲ್ಲಿ 7 ಲಕ್ಷ ಲೋನ್ ಮಾಡಿದ್ರೆ ಮಿನಿಮಮ್ 3.5 ಲಕ್ಷವರೆಗೂ ಇದಿರುತ್ತೆ.
ಹಾಂ, ಹೌದೌದೌದೌದು. ಹಾಂ, ಜಾಸ್ತಿನೇ ಆಗುತ್ತೆ. ಯಾಕಂದರೆ ಅವರು ಫೈನಾನ್ಸಲ್ಲೆಲ್ಲ ಅವರು 16%, 18% ಆ ಥರ ಕೊಡ್ತಾರಲ್ಲ, ಹಂಗಾಗ್ಬಿಟ್ಟು ಅಲ್ಲಿ ಜಾಸ್ತಿನೇ ಆಗುತ್ತೆ.
ನಿಜ ನಿಜ. ಹಾಂ,
ಇದು ಬ್ಯಾಂಕಲ್ಲಿ ಲೋನ್ ಮಾಡಿಸಿರೋದಕ್ಕೆ ಇದು ಅನುಕೂಲ ಆಗಿರೋದು ನಮಗೆ.
ಅದು ನಿಜನೇ.
ಹಾಂ
ಈಗ ಆಲ್ಮೋಸ್ಟ್ ಎಲ್ಲ ಬೋರ್ಡ್ಗೆ ಅಂದರೆ ಎಲ್ಲರೂ ಟೂರ್ ಎಸ್ ಗಾಡಿನ ತಗೊಳ್ತಾರೆ ಮತ್ತು VXIನ ತಗೊಳ್ತಾರೆ. ನೀವು ZXI ಅಂದರೆ ಟಾಪ್ ಮಾಡಲ್ನ ತಗೊಳ್ಳೋದಕ್ಕೆ ಏನು ಕಾರಣ? ಆ VXI compare ಮಾಡಿದರೆ ಒಂದು 70-80 ಸಾವಿರ ಜಾಸ್ತಿನೇ, ಟೂರ್ ಎಸ್ಗಿಂತ ಒಂದು 1.5 ಲಕ್ಷ ಜಾಸ್ತಿ ಆಗುತ್ತೆ.
ಹಾಂ, ಹೌದೌದೌದೌದು.
ಈ ಗಾಡಿ ತಗೊಳ್ಳೋದಕ್ಕೆ ಏನು ಕಾರಣ ಇರ್ಬೋದು?
ನಾವು ಈ ಗಾಡಿ ತೊಗೊಳ್ಬೇಕ ಕಾರಣ ಏನಂತಂದರೆ, ನಮಗೆ ಇವಾಗ ಬ್ಯಾಂಕಲ್ಲಿ ಲೋನ್ ಆಯಿತು ಒಂದು, ಹೌದಾ, ನಮಗೆ ಇಂಟ್ರೆಸ್ಟ್ ಅಲ್ಲಿ ಕಡಿಮೆ ಬಿತ್ತು.
ಹೌದು, ಅಂದರೆ ಈಗ ಬ್ಯಾಂಕ್ ಲೋನ್ ಅಂದರೆ ಒಂದು 7 ಲಕ್ಷಕ್ಕೆ ಒಂದು 2 ಲಕ್ಷ ಇಂಟ್ರೆಸ್ಟ್, ಫೈನಾನ್ಸಲ್ಲಿ ಅಂದರೆ ಒಂದು 3.5 ಲಕ್ಷ.
ಹಾಂ ಹಾಂ, ಹೌದೌದೌದೌದು. ಹಾಂ, 3 ಲಕ್ಷ ಚಿಲ್ಲರೆ ಅದು ಬರುತ್ತೆ.
ಅಂದರೆ ನಿಮಗೆ ಇವಾಗ ಟೂರ್ ಎಸ್ ಗಾಡಿ ರೇಟ್ಗೆ ನಿಮ್ಗೆ ZXI ಸಿಕ್ಕಂಗೆ ಆಯಿತು, ಇಂಟ್ರೆಸ್ಟ್ ಉಳೀತು.
ಹಾಂ, ನಿಜ ನಿಜ ನಿಜ.
ಅಂದರೆ ಬ್ಯಾಂಕ್ ಲೋನ್ ಎಲ್ರಿಗೂ ಕೊಡಲ್ವಲ್ಲ?
ಹಾಂ, ಎಲ್ರಿಗೂ ಕೊಡಲ್ಲ.
ಹಾಂ
ಅದರಲ್ಲಿ ನಮಗೆ ಏನಪ್ಪ ಅಂದರೆ, ಇವಾಗ ಅದಕ್ಕೆ ನಾವು ಅದಕ್ಕೆ VXI ಗಾಡಿಗೆ ಹೋಲಿಕೆ ಮಾಡಿದರೆ ಇದನ್ನು ನಮಗೆ ಒಂದು 50,000ರಿಂದ 60,000 ಹೆಚ್ಚು ಕಡಿಮೆ ಆಯಿತು ಅದಕ್ಕೆ ಇದಕ್ಕೆ.
ನಿಜ. ಹ್ಞೂ
ಅದಕ್ಕೆ ನಾವು ಏನು ಮಾಡಿದ್ವಿ, ಅದಕ್ಕಿಂತ ಇದು ಬೆನಿಫಿಟ್ ಒಂದು ನಾವು 3-4 ಫ್ಯೂಚರ್ಸ್ ಜಾಸ್ತಿ ಬರುತ್ತೆ VXI ಗಾಡಿಗಿಂತ.
base ಮಾಡಲ್ ತಗೊಂಡು ಅಪ್ಗ್ರೇಡ್ ಮಾಡ್ಬೋದು, ಇದು ಔಟ್ಸೈಡ್ ಎಲ್ಲ ಆಕ್ಸೆಸರೀಸ್ ಹಾಕಿಸ್ಬೋದು, ಆದರೆ ಕಂಪ್ನಿ ಫಿಟೆಡ್ ಥರ ಯಾವ ಬರಂಗಿಲ್ಲ.
ಹಾಂ ಹಾಂ, ಹೌದೌದೌದೌದೌದು, ಅದು ಬರುತ್ತೆ. ಅವ್ರು ಹೇಳ್ತಾರೆ ಇಷ್ಟು ವರ್ಷ ಬರುತ್ತೆ, ಅಷ್ಟು ವರ್ಷ ವ್ಯಾರಂಟಿ ಬರುತ್ತೆ ಅಂತಂದು.
ನಿಜ. ಹೌದು
ಇವಾಗ ನಾವು ಇವಾಗ ಹಾಕಿಸ್ಕೊಂಬಂದು ಒಂದೇ ತಿಂಗಳಿಗೆ ಹೋಯ್ತಂದ್ರೆ ಅವಾಗ ಯಾರನ್ನ ಕೇಳ್ಬೇಕು ನಾವು?
ಹೌದು,
ಅವ್ರನ್ನ ಕೇಳಕ್ಕೆ ಬಂದರು, ಏ ಇಲ್ಲ ಕಂಪ್ನಿದು ನೀವೇನೋ ಮಿಸ್ಟೇಕ್ ಮಾಡಿದ್ದೀರಾ ಅಂತಂದು ಅವರು ಆ ಥರನೇ ಹೇಳಿ ಕಳಿಸ್ಬಿಡ್ತಾರೆ. ಇವಾಗ ನಾವು ಕಂಪ್ನಿ ತ್ರೋನೇ ತೊಗೊಂಬಿಟ್ರೆ ನಾವು ಒಂದು ಕೇಳೋಕ್ಕೆ ಒಂದು ಅಧಿಕಾರ ಇರುತ್ತೆ ಅವರಿಗೆ.
ನಿಜ ನಿಜ ನಿಜ.
ಈ ಥರ ಆಗಿತ್ತಪ್ಪ ಗಾಡಿ, ಒಂದು ತಿಂಗಳಾಯಿತು ತೊಗೊಂಡು, ಏನೋ ಈ ಥರ ಆಗಿದೆ ಅಂದ್ರೆ ಅವ್ರು ತೊಗೊಂಬಿಟ್ಟು ಕೇರ್ ತೊಗೊತಾರೆ, ಕೇರ್ ತೊಗೊಂಡು ರೆಡಿ ಮಾಡಿಸ್ಕೊಡ್ತಾರೆ.
ಕಂಪ್ನಿ ಫಿಟ್ಟೆಡ್ ಆಕ್ಸೆಸರೀಸೇ ಬೇರೆ ಆಗ್ತವೆ, ನಾವು ಔಟ್ಸೈಡ್ ಹಾಕ್ಸೋ ಆಕ್ಸೆಸರೀಸೇ ಬೇರೆ ಆಗ್ತವೆ, ಅದೇ ಯಾವುದೇ ಆಗಿರಲಿ.
ಹಾಂ ಹಾಂ, ಹೌದೌದೌದೌದು, ಅದು ನಿಜನೇ ಅದು.
VXIಗಿಂತ ಏನೇನೋ ಫೀಚರ್ಸ್ ಇದೆ ಇದರಲ್ಲಿ?
ಹಾಂ, ಇದರಲ್ಲಿ VXIಕ್ಕಿಂತ ಗಾಡಿ ZX ಅಲ್ಲಿ ಏನು ಫ್ಯೂಚರ್ಸ್ ಬರ್ತಾವಂದರೆ ಅದಕ್ಕಿಂತ ಒಂದು 3-4 ಫ್ಯೂಚರ್ಸ್ ಅಷ್ಟೇ ಜಾಸ್ತಿ ಬರುತ್ತೆ.
ಹಾಂ
ಅದರಲ್ಲಿ ಏನಂದರೆ ಇದು 7 inches LED TV ಬರುತ್ತೆ.
ಹಾಂ ಹಾಂ ಸಿಸ್ಟಮ್.
ಆಮೇಲೆ ತಿರ್ಗಾ ಇದು ಆಟೋಮೆಟಿಕ್ AC ಬರುತ್ತೆ.
Automatic AC control.
ಹಾಂ, Automatic AC control ಬರುತ್ತೆ.
ಮತ್ತು ಬ್ಯಾಕ್ ಸೈಡ್ ಗ್ಲಾಸ್ಗೆ ಡಿಫಾಗರ್ ಇದೆ.
ಹಾಂ, ಡಿ ಫಾಗರ್ ಇದೆ.
ಫಾಗ್ ಇದ್ದಾಗ ಅಂಥ ಟೈಮಲ್ಲೆಲ್ಲ ಭಾಳ ಯೂಸ್ ಆಗುತ್ತೆ.
ಹೌದು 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 ಹೌದು.
ಈ ಮಿರರ್ ವರ್ಕ್ ಆಗಲ್ಲ ಫಾಗ್ ಇದ್ದಾಗ, ಎಲ್ಲ ಬ್ಲರ್ ಆದಾಗ ಇದು ಡಿಫಾಗರ್ ಅನುಕೂಲ ಆಗುತ್ತೆ.
ಹಾಂ, ಹೌದು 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 ಹೌದು, ಅದು ನಿಜ ನಿಜ. ಹಾಂ,
ಇದು ಆಟೋಮೆಟಿಕ್ AC controls.
ಡಿಫಾಗರ್ ಅದು. ಹಾಂ, AC controls ಇದು.
ಹಾಂ,
ಆಮೇಲೆ ತಿರ್ಗಾ ಇದಕ್ಕೇನಂತಂದರೆ ಇಂಜಿನ್ ಸ್ಟಾರ್ಟ್ ಬಟನ್ ಕೊಟ್ಟಿದ್ದಾರೆ, push button.
push button Start ಇದೆ.
ಪುಷ್ ಬಟನ್ ಸ್ಟಾರ್ಟ್ ಕೊಟ್ಟಿದ್ದಾರೆ.
ಹ್ಞೂ,
ತಿರ್ಗಾ ಅದಾದ್ಮೇಲೆ ಏನಾಯ್ತು ಅಂದರೆ ನಮಗೆ ಹ್ಯಾಂಡಲ್ ಲಾಕ್ ಸೆನ್ಸರ್ ಬಟನ್ ಕೊಟ್ಟಿದ್ದಾರೆ ಹೊರಗಡೆ.
ನಿಜ ನಿಜ ನಿಜ.
ಹಾಂ, ಇದು ಆಮೇಲೆ ತಿರ್ಗಾ ನಮಗೇನಪ್ಪ ಅಂತಂದರೆ ಸೆನ್ಸರ್ ಬಟನ್ನು, ಲಾಕ್ ಸಿಸ್ಟಮು, ಆಮೇಲೆ ಅಲೈ ವೀಲ್ಸು ಕೊಟ್ಟಿದ್ದಾನೆ ಮುಂದ್ಗಡೆ.
ಹೌದು,
ಅಲೈ ವೀಲ್ಸ್ ಇರೋದಕ್ಕೆ ಗಾಡಿ ಒಂದು ಫುಲ್ಲು ಲುಕ್ ಕೊಡುತ್ತೆ ಗಾಡಿ ಇದು ಅಲೈ ವೀಲ್ಸ್ ಇರೋದಕ್ಕೆ. ಅದು ಹಂಗಾಗಿ ZXi ನಮಗೆ ಭಾಳ ಇಷ್ಟ ಆಯ್ತು ಗಾಡಿ. ಅದ್ರ ಸಂಬಂಧ ನಾನು ZXi ಇಷ್ಟಪಟ್ಟು ತೊಗೊಂಡಿದ್ದು ಗಾಡಿ. ಆಮೇಲೆ ಸ್ಪೀಕರ್ಸು ಕೂಡ ಚೆನ್ನಾಗಿ ಕೊಟ್ಟಿದ್ದಾನೆ ಗಾಡೀಲಿ.
ನಿಜ.
ಹಾಂ, ಎಲ್ಲ ಸೌಂಡ್ ಸಿಸ್ಟಮು ಎಲ್ಲ ಚೆನ್ನಾಗಿದೆ ಗಾಡೀಲಿ. ಹಂಗಾಗ್ಬಿಟ್ಟು ನಾವು ZXi ಮನ್ಸು ಮಾಡಿಬಿಟ್ಟು ZXi ಗಾಡಿನ ತೊಗೊಂಡಿದ್ವಿ XIಕ್ಕಿಂತ.
ಇದು ಈ ಗಾಡಿಯ ಕೀ, ಕೀಲೆಸ್ ಎಂಟ್ರಿ.
ಹಾಂ, ಗಾಡಿ ಕೀಲೆಸ್ ಎಂಟ್ರಿ. ಮತ್ತು ತಿರ್ಗಾ ಇದು ಏನಪ್ಪ ಅಂದರೆ ಇದರಲ್ಲಿ ಒಂದು ಫೀಚರ್ ಕೊಟ್ಟಿದ್ದಾನೆ. ಆಮೇಲೆ ಇದು ಡಿಕ್ಕಿ ಓಪನ್ ಮಾಡೋದು ಆಟೋಮೆಟಿಕ್ಕು. ಒಂದು 2 ಸೆಕೆಂಡ್ ಒತ್ತಿ ಇಟ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಡಿಕ್ಕಿ ಓಪನ್ ಆಗುತ್ತೆ.
ಓಹೋ, ಡಿಕ್ಕಿ ಓಪನ್ ಆಗುತ್ತೆ. ಹಾಂ ಹಾಂ ಹಾಂ.
ಹಾಂ, ಡಿಕ್ಕಿ ಓಪನ್ ಆಗುತ್ತೆ. ಅದೊಂದು ಸಿಸ್ಟಮ್ ಚೆನ್ನಾಗಿ ಕೊಟ್ಟಿದ್ದಾನೆ.
ಹ್ಞೂ,
ಇದು ಅದೇ ಥರ ನಿಮ್ಗೆ ಗೊತ್ತಿರೋ ಹಾಗೆ ಲಾಕು ಅನ್ಲಾಕು, ಇದು ಈ ಥರ ಫೀಚರ್ ಕೊಟ್ಟಿದ್ದಾನೆ ಈ ಗಾಡಿಯಲ್ಲಿ.
ಹೌದು.
ಹಾಂ
ಇದರಲ್ಲಿ ಒಂದು ಕೀ ಕೊಟ್ಟಿರ್ತಾರಲ್ವ, ಇದು ಏನಕ್ಕೆ ಯೂಸ್ ಆಗುತ್ತೆ?
ಹಾಂ, ಹೌದೌದು. ಇದು ಇದರಲ್ಲಿ ಒಂದು ಕೀ ಕೊಟ್ಟಿರ್ತಾರೆ. ಇದು ಏನಂದರೆ ಇವಾಗ ಹಿಂಗೆ ಓಪನ್ ಮಾಡಿಬಿಟ್ರು ನಾವು ಅಕಸ್ಮಾತ್ ಡೋರ್ ಓಪನ್ ಆಗಿಲ್ಲ ಏನಾಗಿಲ್ಲ ಅಂತಂದರೆ ಅಕಸ್ಮಾತ್ ಈ ಥರ ಕೀ ಓಪನ್ ಮಾಡಿಬಿಟ್ಟು ಡೋರ್ ಓಪನ್ ಮಾಡ್ಬೋದು ಇದು. ಆ ಥರ ಇಲ್ಲಿ.
ಹಾಂ ಹಾಂ ಹಾಂ, ಎಮರ್ಜೆನ್ಸಿ.
ಹಾಂ, ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ.
ಹಾಂ, door open ಆಗುತ್ತೆ.
emergency door lock open ಇದು ಈ ಥರ ಎಮರ್ಜೆನ್ಸಿ ಲಾಕ್ ಕೀ ಕೊಟ್ಟಿರ್ತಾರೆ ಇದಕ್ಕೆ ಎಕ್ಸ್ಟ್ರಾ.
ಹಾಂ ಹಾಂ. ಒಟ್ಟಿನಲ್ಲಿ ಟೂರ್ S VXI ತಗೊಂಡು ಔಟ್ಸೈಡ್ ಆಕ್ಸೆಸರೀಸ್ ಹಾಕ್ಸೋದಕ್ಕಿಂತ ಇದು ಫುಲ್ಲಿ ಲೋಡೆಡ್.
ಹಾಂ ಹಾಂ, ಫುಲ್ ಲೋಡೆಡ್ ಆಗುತ್ತೆ. ಎರಡೂ ಖರ್ಚು ಅಷ್ಟೇ ಬರುತ್ತೆ. ಇವಾಗ ನೀವು ಅಲ್ಲಿ ಹೋದರೂ ಕೂಡ ಅವರು ಅಷ್ಟು ಇಷ್ಟು ರೇಟ್ ಮಾಡಿ ನಿಮ್ಗೆ 50,000 ರಿಂದ 60,000 ಎಲ್ಲ ಮಾಡೇ ಬಿಟ್ಟಿರ್ತಾರೆ.
ನಿಜ.
ಆ ಸಿಸ್ಟಮಿಗೆ, ಸ್ಪೀಕರಿಗೆ, ಸೀಟ್ ಕವರಿಗೆ, ಅದು ಎಲ್ಲ ಆ ಥರ ನಿಮಗೆ ಅದೇ ಅಮೌಂಟ ಅಲ್ಲಿಗೆ ಬಂದ್ಬಿಡುತ್ತೆ. ನೀವು ಸುಮ್ಮನೆ ಇದು ಕಡಿಮೆ ಆಗುತ್ತೆ ಅಮೌಂಟು ಅಂತ ಅಂದ್ಬಿಟ್ಟು ನೀವು ಟೂರೆಸ್ ಮಾಡ್ತಿರಲ್ಲ, ಹಂಗಾಗಿ ಅದು ಅಲ್ಲಿಗೆ ಅಲ್ಲಿಗೆ ಎರಡು ಸೇಮ್ ರೇಟ್ ಆಗೋಗ್ಬಿಡುತ್ತೆ.
ಹ್ಞೂ
ಇದಕ್ಕೆ ಅದಕ್ಕೆ ಇದಕ್ಕೆ ಏನು ಹೆಚ್ಚು ಕಡಿಮೆ ಅಂದ್ರೆ ಹಬ್ಬಬ್ಬ ಅಂದ್ರೆ ಒಂದು 30,000ದಿಂದ 40,000 ಒಂದು ಹೆಚ್ಚು ಕಡಿಮೆ ಆಗ್ಬೋದು ಆ ಗಾಡಿಗೆ ಈ ಗಾಡಿಗೆ.
ಹ್ಞೂ ಹ್ಞೂ.
ಮತ್ತು ಇನ್ನೇನು ವ್ಯತ್ಯಾಸ ಇಲ್ಲ ಇದರಲ್ಲಿ.
ಒಟ್ಟಿನಲ್ಲಿ ನೀವು ಈ ಗಾಡಿ ತಗೊಳಕ್ಕಿಂತ ಮುಂಚೆನೇ ನಾನು ಕಂಪ್ನಿಗೆ ಹೋಲ್ಸ್ಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ರಿ.
ಹಾಂ, ಹೌದು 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 ಹೌದು. ನಾನು ಅಲ್ಲಿ ಯಾಕಂದರೆ ಅಲ್ಲಿ 3 ವರ್ಷದಿಂದ ಆಗ ಕಾರಲ್ಲಿ ಮಾಡ್ತಿದ್ನಲ್ಲ, ಹಂಗಾಗ್ಬಿಟ್ಟು ಅಲ್ಲೆಲ್ಲ ಪರಿಚಯ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಈಗ ಅಲ್ಲಿ ಮಾಡಿದರೆ ಎಷ್ಟು ಇನ್ಕಮ್ ಮಾಡ್ಬೋದು, ನಾವು ತಿಂಗಳ ಎಷ್ಟು ಉಳಿಸ್ಬೋದು, ಎಷ್ಟು ಹಾಕಿದರೆ ನಾವು ಬಂಡವಾಳ ಹಾಕಿದರೆ ಎಷ್ಟು ಅಮೌಂಟ್ ಉಳಿಸ್ಬೋದು ಅನ್ನೋದು ನನಗೆ ಅಷ್ಟು ಆಲ್ರೆಡಿ ಗೊತ್ತಾಗ್ಬಿಟ್ಟಿತ್ತು.
ಹ್ಞೂ. ಹೌದು.
ಹಂಗಾಗ್ಬಿಟ್ಟು ನಾನು ಈಗ ಅದನ್ನು ಬಿಟ್ಟು ಗಾಡಿ ಅದರಲ್ಲೇ ಒಂದು ಸ್ವಲ್ಪ ಅಮೌಂಟ್ ಮಾಡ್ಕೊಂಬಿಟ್ಟು ಈ ಗಾಡಿನ ಮಾಡಿದೆ ನಾನು ಹೊಸ್ದಾಗಿ ಮಾಡಿ.
ಎಷ್ಟು ಕಂಪ್ನಿಯಲ್ಲಿ ಓಡಿಸ್ತಾ ಇದ್ದೀರಿ ಇವಾಗ?
ಹಾಂ, ನಾನು ಈಗ ಓಡಿಸ್ತಾ ಇದ್ದು 2 ಕಂಪ್ನಿಯಲ್ಲಿ ಓಡಿಸ್ತಾ ಇದ್ದೀನಿ ಇವಾಗ.
ಹ್ಞೂ ಹ್ಞೂ.
ನೋಡಿ, ಇದರಲ್ಲಿ ಕಂಪ್ನಿ ಓಡಿಸ್ಬೇಕಂದ್ರೆ ಒಂದೇ ಕಂಪ್ನಿಯಲ್ಲಿ ಓಡಿಸಿದ್ರೆ ಆಗಲ್ಲ.
ಹೌದು.
ಯಾಕಂದರೆ ಈಗ EMI, ಗಾಡಿ EMI ಇರ್ತೈತಿ, ನಮ್ಮ ಖರ್ಚು ಇರ್ತವೆ. ಆಮೇಲೆ ಅವು ಅದ್ರ ಜೊತೆಗೆ ನಮ್ಮ ಕಮಿಟ್ಮೆಂಟ್ ಕೂಡ ಇರ್ತವೆ ಅದ್ರ ಜೊತೆಗೆ. ಹಾಗಾಗಿಬಿಟ್ಟು ನಾವು ಒಂದೇ ಕಂಪ್ನಿಯಲ್ಲಿ ಓಡಿಸಿದ್ರೆ ನಮ್ಗೆ ಅನುಕೂಲ ಆಗಲ್ಲ. ಅದು ಕೊಡೋದು ಅವರು ಪ್ಯಾಕೇಜ್ ಡ್ಯೂಟಿ ಕೊಡ್ತಾರೆ, ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಅಂತಂದು ಪ್ಯಾಕೇಜ್ ಡ್ಯೂಟಿ ಇರುತ್ತೆ. ಆಮೇಲೆ ತಿರ್ಗಾ ಟ್ರಿಪ್ ಶೀಟ್ ಅಂತ ಇರುತ್ತೆ. ಅದರಲ್ಲಿ ನಾವು ಟ್ರಿಪ್ ಶೀಟ್ಗಿಂತ ಪ್ಯಾಕೇಜ್ ಡ್ಯೂಟಿಯಲ್ಲಿ ಮಾಡ್ಕೊಂಡ್ರೂ ಇನ್ನೂ ಅನುಕೂಲ ಆಗುತ್ತೆ. ಅದರಲ್ಲಿ ಆ ಪ್ಯಾಕೇಜ್ ಡ್ಯೂಟಿ ಕೊಡ್ತಾರೆ, ಹಾಗೆ ಪರವಾಗಿಲ್ಲ. 22 ದಿನ ಇರುತ್ತೆ, ಒಂದೊಂದು ಕಂಪ್ನಿಯಲ್ಲಿ 26 ದಿನ ಇದೆ.
ಹ್ಞೂ ಹ್ಞೂ
ಈ ಥರ ಡ್ಯೂಟಿ ಕೊಡ್ತಾರೆ. ಹಿಂಗಾಗಿ
ಅಂದರೆ ಇವಾಗ ಎರಡು ಕಂಪ್ನಿಲೂ ಪ್ಯಾಕೇಜ್ ಡ್ಯೂಟಿನೇ ಇರೋದು ನಿಮ್ಮದು?
ಹಾಂ, ಹೌದು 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 ಹೌದು, ಎರಡು ಕಂಪ್ನಿಲಿ ಪ್ಯಾಕೇಜ್ ಡ್ಯೂಟಿ ಮಾಡೋದು.
ಹಾಂ.
ಹಾಂ, ಹಂಗಾಗಿ ನಾವು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಟ್ಟು ಎರಡು ಕಂಪ್ನಿಲಿ ಪ್ಯಾಕೇಜ್ ಡ್ಯೂಟಿನೇ ಮಾಡ್ತಿರೋದು ನಾವು.
ಇದು ಎರಡು ಕಂಪ್ನಿದು ಟೈಮಿಂಗ್ಸ್ ಹೆಂಗೆ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಹಾಂ, ಎರಡು ಕಂಪ್ನಿದು, ಹಾಂ, ಎಷ್ಟು ಎರಡು ಕಂಪ್ನಿದು 12 ಅವರ್ಸ್ ಇರುತ್ತೆ. ಈಗ ಯಾವ್ದನ್ನ ಪ್ಯಾಕೇಜ್, ನೀವು ಯಾವುದೇ ಕಂಪ್ನಿಗೆ ಹೋಗಿ ಪ್ಯಾಕೇಜ್ ಡ್ಯೂಟಿ ಮಾಡ್ತೀನಿ ಅಂದ್ರೆ 12 ಅವರ್ ಇದ್ದೇ ಇರುತ್ತೆ. ಹಾಂ
ಈಗ ಇನ್ನೊಂದು ಡೌಟ್ ಏನಂದರೆ, ಈಗ ಎರಡು ಕಂಪ್ನಿದು 12 ಅವರ್ಸ್ ಇದೆ ಪ್ಯಾಕೇಜ್.
ಹಾಂ, ಹೌದು ಹೌದು.
ಈಗ ಬೆಳಗ್ಗೆ 8 ಗಂಟೆಗೆ ನೈಟ್ ಡ್ಯೂಟಿದು ಮುಗೀತಂದರೆ ಇನ್ನೊಂದು ಕಂಪ್ನಿದು 8 ಗಂಟೆಗೆ ಸ್ಟಾರ್ಟ್ ಆಗಿರುತ್ತೆ.
ಹಾಂ
ಇಲ್ಲಿ ನೀವು ಡ್ರಾಪ್ ಮಾಡಿ ಅದು ಹೆಂಗೆ ಸಡನ್ಲಿ ಟೈಮ್ ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಂತ?
ಹಾಂ, ಹೆಂಗೆ ಅಂದರೆ ಇವಾಗ ನಮ್ಮದು ಕಂಪ್ನಿಗಳು ಎರಡೂ ಬಂದ್ಬಿಟ್ಟು ಒಂದೇ ಪ್ಲೇಸಲ್ಲೇ ಇರೋದು.
ಒಂದೇ ಪ್ಲೇಸಲ್ಲಿ? ಹಾಂ ಹಾಂ ಹಾಂ
ಹಾಂ, ಒಂದೇ ಪ್ಲೇಸಲ್ಲೇ ಇರೋದು. ಎರಡು ಕಂಪ್ನಿ ಬಂದ್ಬಿಟ್ಟು ಒಂದೇ ಪ್ಲೇಸಲ್ಲೇ ಇರೋದು.
ಹಾಂ.
ಇಲ್ಲಿ ಬಂದು ನಾವು ಬೆಳಗ್ಗೆ ಲಾಗಿನ್ ಮಾಡಿದ್ದೇವೆ ಅಂದರೆ ಈ ಒಂದು ಕಂಪ್ನಿ ಲಾಗಿನ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಅದಾದ ಅಂದ್ಮಕರ ಇನ್ನೊಂದು ಕಂಪ್ನಿದು ಲಾಗಿನ್ ಕೊಡ್ತಾರೆ ನಮಗೆ.
ಹ್ಞೂ
ಅಲ್ಲೇ ಹತ್ರದಲ್ಲೇ ಇರಬೇಕಾದ್ರೆ ಲಾಗಿನ್ ಕೊಡ್ತಾರೆ. ಅದು ಮುಗಿಸ್ಕೊಂಡು ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಟೈಮಲ್ಲಿ ನಮಗೆ ಲಾಂಗ್ ಡ್ಯೂಟಿ ಮಾಡಿಸ್ತಾರೆ ಅವಾಗ.
ಹ್ಞೂ ಹ್ಞೂ
ಯಾಕಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಹತ್ರದ ಡ್ಯೂಟಿ ಮಾಡಿಸ್ತಾರೆ. ಆಮೇಲೆ ಮಧ್ಯಾಹ್ನ ನಾವು ಫ್ರೀ ಇರ್ತೇವಲ್ಲ, ಆ ಟೈಮಲ್ಲಿ ನಮಗೆ ಲಾಂಗ್ ಡ್ಯೂಟಿ ಕೊಡ್ತಾರೆ. ಹಾಂ, ಆ ಲಾಂಗ್ ಡ್ಯೂಟಿ ಒಂದು ಎರಡು ಲಾಂಗ್ ಡ್ಯೂಟಿ ಮಾಡಿಕೊಡ್ತೀವಿ. ಮತ್ತೆ ತಿರ್ಗಾ ನಾವು ಸಾಯಂಕಾಲ ಮತ್ತೆ ಹತ್ರದ ಡ್ಯೂಟಿನೇ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹತ್ತರ ಡ್ಯೂಟಿ ಮುಗಿಸ್ಕೊಂಡು ಅದಾದಮೇಲೆ ನೈಟ್ ಡ್ಯೂಟಿಗೆ ನಾವು ಅಲ್ಲಿಂದ ಅವ್ರ ಟೈಮಿಂಗ್ ಏನೈತೆ ಆ ಟೈಮಿಂಗ್ ನಾವು ಅಲ್ಲಿಗೆ ಹೋಗಿ ಕಂಪ್ನಿಗೆ ಹೋಗ್ತೀವಿ.
ಅಂದರೆ ಕಂಪ್ನಿಯಿಂದನೇ ಡ್ಯೂಟಿ ಸ್ಟಾರ್ಟ್ ಆಗೋದು, ಕಂಪ್ನಿಯಿಂದನೇ ಡ್ಯೂಟಿ ಕ್ಲೋಸ್ ಆಗೋದು.
ಹಾಂ, ಹೌದು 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 ಹೌದು. ಹಾಂ ಹಾಂ, ಮ್ಯಾನೇಜ್ ಆಗ್ತಾ ಇರೋದು.
ಹಂಗಾಗಿದ್ದಕ್ಕೆ ಟೈಮ್ ಎರಡು ಮ್ಯಾನೇಜ್ ಆಗ್ತಾ ಇರೋದು.
ಹೌದು ಹೌದು ಹೌದು.
ಹೌದು.
ಹಾಂ
ಇವಾಗ ನೈಟ್ ಡ್ಯೂಟಿದು ಬೇರೆ ಎಲ್ಲೋ ಡ್ರಾಪ್ ಆಗಿ ಕಂಪ್ನಿಯಿಂದ ಪಿಕಪ್ ಇದ್ದಿದ್ರೆ ನೈಟ್ ಡ್ಯೂಟಿದು ಡೇ ಡ್ಯೂಟಿದು ಸೆಟ್ ಆಗ್ತಾ ಇರಲಿಲ್ಲ, ಟೈಮ್ ಆಗ್ತಾ ಇರಲಿಲ್ಲ.
ಹಾಂ, ಇಲ್ಲ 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 ಇಲ್ಲ, ಸೆಟ್ ಆಗ್ತಾ ಇರಲ್ಲ.
ಬೆನಿಫಿಟ್ ಅಂದರೆ ಕಂಪ್ನಿಯಿಂದನೇ ಡ್ಯೂಟಿ ಸ್ಟಾರ್ಟ್ ಆಗೋದು, ಕಂಪ್ನಿಗೆ ಎಂಡ್ ಆಗೋದು.
ಹಾಂ ಹಾಂ, ಹೌದು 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 ಹೌದು.
ಇವಾಗ ನೈಟ್ ಡ್ಯೂಟಿದು ಮುಗೀತು ಅಂದರೆ ಡೇ ಡ್ಯೂಟಿದು ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಹೌದು, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅಲ್ಲೇ ಹತ್ರದಲ್ಲೇ ಇರುತ್ತೆ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಮಧ್ಯಾಹ್ನ ಟೈಮ್ ಏನೈತಲ್ಲ ಅಲ್ಲಿ ಲಾಂಗ್ ಡ್ಯೂಟಿ ಈ ಥರ ಮಾಡಿಸ್ತಾರೆ ನಮಗೆ.
ಈಗ ಇನ್ನೊಂದು ಡೌಟ್ ಏನಂದರೆ, ಈಗ ಡೇ ಆ್ಯಂಡ್ ನೈಟ್ ಡ್ಯೂಟಿ ಅಂತ ಹೇಳಿದ್ರಿ.
ಹಾಂ ಹಾಂ, ಹೌದು.
ಈಗ 24 ಅವರ್ಸ್ ಡ್ಯೂಟಿ ಅಂದರೆ ರೆಸ್ಟ್ ಯಾವಾಗ, ನಿದ್ದೆ ಯಾವಾಗ, ಎಷ್ಟು ಟೈಮ್ ಹೆಂಗೆ ಮ್ಯಾನೇಜ್ ಆಗುತ್ತೆ, ಉಳ್ಕೊಳೋದು ಎಲ್ಲಿ, ಇದ್ರ ಬಗ್ಗೆ ಎಲ್ಲ ಡೌಟ್ಸ್ ಇರುತ್ತಲ್ಲ.
ಹಾಂ ಹಾಂ, ಇದರಲ್ಲಿ ಏನು ಡೌಟ್ಸ್ ಅಂದರೆ ನಮಗೆ ಉಳ್ಕೊಳೋದು ಏನಿಲ್ಲ ಅಂದರೆ, ಉಳ್ಕೊಳೋದು ಏನಂದರೆ ಇದೇ ನಮ್ಮದು ಮನೆ ಇದೆ ಎಲ್ಲ ಇದರಲ್ಲೇ ಆಗುತ್ತೆ.
ನಿಜ.
ಹಾಂ ಹಾಂ ಹಾಂ, ಇದೆ ಇದೆ.
ಕಂಪ್ನಿನಲ್ಲಿ ಏನಾದರೂ ಅನುಕೂಲ ಇದೆಯಾ ಉಳ್ಕೊಳ್ಳೋದಕ್ಕೆ?
ಕಂಪ್ನಿಯಲ್ಲಿ ಒಂದು ಕಂಪ್ನಿಯಲ್ಲಿ ಉಳ್ಕೊಳಕ್ಕೇನು ವ್ಯವಸ್ಥೆ ಇಲ್ಲ. ರೆಸ್ಟ್ ಟೈಮಲ್ಲಿ 12 ಅವರ್ ಅಂದ್ರೆ 12 ಅವರು ಡ್ಯೂಟಿ ಇರೋದಲ್ಲ.
ಇರಲ್ಲ ಇರಲ್ಲ.
ಹಾಂ, ಒಂದು ಅವರ್ ನಮಗೆ 1 ಅವರ್ ಡ್ಯೂಟಿ ಆಯ್ತಪ್ಪ ಅಂದರೆ ಬಂದು 2 ಅವರ್ ರೆಸ್ಟ್ ಇರುತ್ತೆ ಮಿಡ್ಲಲ್ಲಿ.
ಹ್ಞೂ
ಅದೇ ಟೈಮಲ್ಲಿ ನಾವು ರೆಸ್ಟ್ ಮಾಡ್ಕೊತೀವಿ. ಆಮೇಲೆ ಅದೇ ಟೈಮಲ್ಲಿ ನಾವು ಇದು ಮಾಡ್ಕೊಳೋದು, ರೆಸ್ಟ್ ಮಾಡೋದು, ಮಲಗೋದು, ಈ ಥರ ಅಡ್ಜಸ್ಟ್ ಮಾಡಿಕೊಂಡು 12 ಅವರ್ ಮುಗಿಸ್ಕೊಂಡು ಡೇ ಟೈಮಲ್ಲಿ ನಮಗೆ ಒಂದು ಕಂಪ್ನಿಯಲ್ಲಿ ಎಲ್ಲ ವ್ಯವಸ್ಥೆ ಇದೆ ನಮಗೆ.
ಮಲ್ಕೊಳ್ಳೋದಕ್ಕೆ ಏನಾದ್ರು ವ್ಯವಸ್ಥೆ ಇದೆಯಾ ಕಂಪ್ನಿನಲ್ಲಿ?
ಹಾಂ, ನೈಟಲ್ಲಿ ಇದೆ, ಮಲ್ಕೊಳಕ್ಕೆ ವ್ಯವಸ್ಥೆ ಇದೆ.
ವ್ಯವಸ್ಥೆ ಇದೆಯಾ? ಅಂದರೆ ಡ್ರೈವರ್ಸಿಗೆ ಅಂತ ಒಂದು ರೂಮು, ಬೆಡ್?
ಹಾಂ, ಇದೆ ಇದೆ ಇದೆ. ಡ್ರೈವರ್ಸ್ ಅಂತಲೇ ಒಂದು ಡ್ರೈವರ್ಸ್ ರೂಮ್, ಇದು ರೆಸ್ಟ್ ರೂಮ್ ಅಂತಂದು ಇದೆ.
ಹಾಂ ಹಾಂ,
ಅದರಲ್ಲಿ ಒಂದು ಸ್ವಲ್ಪ ಬೆಡ್ ಅದು ಎಲ್ಲ ಅಡ್ಜಸ್ಟ್ ಮಾಡಿದ್ದಾರೆ ಎಲ್ಲ ಡ್ರೈವರ್ಸ್ಗಳಿಗೆ ಅನುಕೂಲ ಆಗಲಿ ಅಂತಂದ್ಬಿಟ್ಟು.
ನಿಜ ನಿಜ. ಹಾಂ.
ಆಮೇಲೆ ನೈಟ್ದು ಅದಾದರೆ ಡೇದು ಕಂಪ್ನಿಯಲ್ಲೂ ಚೆನ್ನಾಗಿದೆ, ಡೇ ಕಂಪ್ನಿಯಲ್ಲೂ ಚೆನ್ನಾಗಿದೆ.
ಹ್ಞೂ
ಯಾಕಂದರೆ ಅಲ್ಲಿ ನಮಗೆ ಎಲ್ಲಿ ಯಾವ ಕಂಪ್ನಿಯಲ್ಲಿ ಕೊಡೋಲ್ಲ ನಮಗೆ, ಅಂಥದ್ದು ಈ ಕಂಪ್ನಿಯಲ್ಲಿ ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ.
ಯಾಕಂದರೆ ನಮಗೆ ಡ್ರೈವರ್ಸ್ಗಳಿಗೆ ಸ್ನಾನ ಮಾಡೋಕ್ಕೆ, ಹಾಂ, ಮತ್ತು ವಿತ್ ಬಿಸಿನೀರು ಬಿಸಿನೀರು ಕೊಡ್ತಾರೆ, ಬಿಸಿನೀರು ಬರುತ್ತೆ ಆ ಕಂಪ್ನಿಯಲ್ಲಿ ನಮಗೆ.
ಹೌದು. ಹಾಂ ಹಾಂ ಹಾಂ. ನಿಜ.
ಹಾಂ, ಹಂಗಾಗ್ಬಿಟ್ಟು ನಾವು ಎರಡು ಕಂಪ್ನಿ 5 ದಿನ ಡ್ಯೂಟಿ ಮಾಡ್ತೀವಿ, ಡೇ ನೈಟ್ ಎರಡೂ ಮಾಡಿಕೊಂಡು. ಡೇದಲ್ಲಿ ಹೆಂಗಾಗುತ್ತೆ ಅಂದರೆ ಒಂದು ಎರಡು ಡ್ಯೂಟಿ ಮುಗಿಸ್ಕೊಂಡು ಅದಾದಮೇಲೆ ಅಲ್ಲಿನೂ ಅಷ್ಟೇ 12 ಅವರ್, ನಾವು 12 ಅವರ್ ಡ್ಯೂಟಿ ಮಾಡ್ತೀವಿ, 12 ಅವರು ಡ್ಯೂಟಿ ಮಾಡಲ್ಲ. ಅದರಲ್ಲಿ 1 ಅವರ್ 2 ಅವರ್ ಹೋಗ್ತೀವಿ, ಮತ್ತೆ ಬರ್ತೀವಿ, ಮತ್ತೆ 2 ಅವರ್ ಗ್ಯಾಪ್ ಇರುತ್ತೆ.
ಹ್ಞೂ
ಅಂಥ ಟೈಮಲ್ಲಿ ಏನು ಮಾಡಿಬಿಡ್ತೀವಿ ನಾವು, ಮಲ್ಕೊಳೋದು, ರೆಸ್ಟ್ ಮಾಡೋದು, ಆ ಥರ. ಊಟದ್ದಂತೂ ನಾವು ಬೆಳಗ್ಗೆ ಟಿಫಿನ್ ಮಾಡಿದೀವಿ ಅಂದ್ರೂ ಅಷ್ಟೇ, ಮಧ್ಯಾಹ್ನ ನಾವು ಲೈಟಾಗಿ ಊಟ ಮಾಡ್ತೀವಿ, ಊಟನ ಮಾಡಲ್ಲ.
ಹ್ಞೂ ಹ್ಞೂ.
ಸಾಯಂಕಾಲ ಸ್ನ್ಯಾಕ್ಸು ಅದು ಇದು ಮಾಡ್ಕೊಂಡು ರಾತ್ರಿ ಊಟ ಮಾಡಿ.
ಎಲ್ಲ ಕಂಪ್ನಿಯಲ್ಲೇ ಕೊಡ್ತಾರೆ.
ಹಾಂ, ಹೌದು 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 ಹೌದು, ಕಂಪ್ನಿಲೇ ಇದೆ ಎಲ್ಲ ಫುಡ್ಡು ಎಲ್ಲ.
ಇಷ್ಟೆಲ್ಲ ನೀವು ಅನುಕೂಲ ಹೇಳಿದ ಮೇಲೆ ಇನ್ನೊಂದು ಏನು ಡೌಟ್ ಬರುತ್ತೆ ಅಂದರೆ, ಹೊಸ ಗಾಡಿ ತಗೊಂಡಿರೋದೇನೋ ನಿಜ, ಇಷ್ಟೆಲ್ಲ ಅನುಕೂಲ ಇದೆ, ತುಂಬ ಆರಾಮಾಗಿರ್ಬೋದು ಅಂತ ನೋಡ್ತಿರೋರೆಲ್ಲ ತಿಳ್ಕೊಳ್ತಾರೆ.
ಹಾಂ ಹಾಂ, ಹೌದು ಹೌದು. ಹಾಂ, ಇಲ್ಲ ಇಲ್ಲ ಇಲ್ಲ, ಅಸಾಧ್ಯ ಅದು.
ಈ ಅನುಕೂಲ ಇದೆ, ಈ ಅನುಕೂಲಕ್ಕೋಸ್ಕರ ಪೇಮೆಂಟಲ್ಲಿ ಏನಾದ್ರು ಹೊಡ್ತಾ ಇದೆಯಾ?
ನೀವು ಅನುಕೂಲ ಅಂತಂದರೆ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಆ ಥರ ಪೇಮೆಂಟಲ್ಲಿ ಏನು ಹೊಡೆತ ಇಲ್ಲ ಇದು.
ಹ್ಞೂ
ಅಂದರೆ ಪೇಮೆಂಟ್ ಎಲ್ಲ ಕಂಪ್ನಿದು ಎಲ್ಲ ಕ್ಲಿಯರಾಗಿ ಬರುತ್ತೆ ಪೇಮೆಂಟು. ಅದೇ ಥರ ನಾವು ಒಂದು ಕಂಪ್ನಿದು ನಮ್ಮ ಖರ್ಚಿಗೆ ಆಯಿತು, EMIಗಾಯ್ತು, ಒಂದು ಕಂಪ್ನಿಗೆ ಹೋದರೆ ಇನ್ನೊಂದು ಕಂಪ್ನಿದು ನಾವು ಸೇವ್ ಮಾಡ್ಕೋಬೋದು ಅಷ್ಟೇ.
ಹ್ಞೂ.
ಅದ್ರ ಬಿಟ್ಟರೆ ಆ ಸೇವ್ ಮಾಡ್ಕೋಬೇಕು ಅನ್ನೋ ಅಂದ್ರಲ್ಲೇ ನಮ್ಮದು ಕಷ್ಟ ಪಡ್ಬೇಕು ಅಷ್ಟೇ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಇನ್ನೇನಿಲ್ಲ. ಹಾಂ ಹಾಂ, ಹೌದು.
ಇಷ್ಟೊಂದು ಅನುಕೂಲ ಕೊಟ್ಟಿದ್ದಾರಲ್ವಾ, ಪ್ಯಾಕೇಜ್ ಎಷ್ಟಿದೆ ಅಮೌಂಟು?
ಪ್ಯಾಕೇಜ್ ಅಮೌಂಟು ಬಂದ್ಬಿಟ್ಟು ಒಂದರಲ್ಲಿ 45 ಸಿಗುತ್ತೆ, ಒಂದರಲ್ಲಿ 54 ಸಿಗುತ್ತೆ.
24 ದಿವಸ ಡ್ಯೂಟಿ,
ಹಾಂ, ಒಂದು 22 ದಿನ, ಒಂದು 26 ದಿನ.
22, 24 ದಿವಸ ಡ್ಯೂಟಿ, ಅಮೌಂಟು
ಅಮೌಂಟು ಒಂದು 45, ಒಂದು 54.
ಒಂದು 45,000.
ಹಾಂ ಹಾಂ, ಹೌದು ಹೌದು ಹೌದು
ಅಂದರೆ ದಿವಸಕ್ಕೆ 2,000. ದಿವಸಕ್ಕೆ 12 ಅವರ್ಗೆ 2,000 ದಿವಸಕ್ಕೆ.
ಹೌದು ಹೌದು ಹೌದು
ಇವರು ಕಂಪ್ನಿ ಡ್ಯೂಟಿಗಳಲ್ಲಿ ಇಷ್ಟೊಂದು ಅನುಕೂಲ ಕೊಟ್ಟಿದ್ದಾರೆ ಅಂದರೆ ಏನಾರ ಒಂದು ಡಿಫಾಲ್ಟ್ ಇದ್ದೇ ಇರುತ್ತೆ.
ಹೌದು ಹೌದು ಹೌದು, ಇದೆ ಇದೆ ಇದೆ.
ಅನುಕೂಲ ಇದೆ, ಒಂದು ದಿವಸಕ್ಕೆ 2,000 ಬೀಳುತ್ತೆ 12 ಅವರ್ ಅಲ್ಲಿದ್ರೆ.
ಹಾಂ, ಅದೇ 12 ಅವರಲ್ಲಿ
ಇದು ನಾವು ಬೆನಿಫಿಟ್ ಅಂತ ಹೆಂಗೆ ತಿಳ್ಕೊಳ್ಳೋದು?
ಯಾವುದು ಇದು ಬೆನಿಫಿಟ್?
ಈಗ ಇಷ್ಟೆಲ್ಲ ಅನುಕೂಲ ಇದೆ ನಿಜ ಕಂಪ್ನಿ ಡ್ಯೂಟಿಗಳಲ್ಲಿ, ದಿವಸಕ್ಕೆ 12 ಅವರ್ಗೆ ಬರೀ 2,000 ಅಂದರೆ ಹೆಂಗೆ?
ಹಾಂ, ಹೌದೌದು. ಅದೇ ಅದು ಅದರಲ್ಲಿ ನಮ್ಗೆ ಅಷ್ಟೊಂದು ವರ್ಕೌಟ್ ಆಗಲ್ಲ ಅಂದ್ರೂ ಅವರು ಏನಪ್ಪ ಅಂದರೆ ಈಗ ಒಂದರಲ್ಲಿ 2,000 ಬೀಳುತ್ತಂದರೆ ಅದು ಒಂದು ಫುಡ್ಡು ಅದು ಅಮೌಂಟ್ ಸೇರಿಸೇ ನಮಗೆ ಇದು ಮಾಡ್ತಾರೆ.
ಹಾಂ, ಹಂಗೆ.
ಹಂಗಾಗ್ಬಿಟ್ಟು ಫುಡ್ಡಿಂದೊಂದು ಅದು ಸೇರಿಸ್ಬಿಟ್ಟೆ ನಮಗೆ 2,000 ಚಾರ್ಜ್ ಮಾಡ್ತಾರೆ. ಆದರೆ ಅದರಲ್ಲಿ ಒಂದು 3 ಡ್ಯೂಟಿ 4 ಡ್ಯೂಟಿ ಮಾಡ್ತೀವಿ, ರೆಸ್ಟ್ ಆಗುತ್ತೆ ಅದು ಅನ್ನೋ ಕಾರಣಕ್ಕೆ ಅದ್ರಲ್ಲಿ ಮಾಡೋದು ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಈಗ 12 ಅವರ್ ಹೊರಗಡೆ ಮಾಡ್ತಾರೆ. ola uber ದಲ್ಲಿ 12 ಅವರ್ ಮಾಡಿದ್ರೆ 3,500, 4,000, 5,000ವರೆಗೂ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ. ಹೇಳಕ್ಕಾಗಲ್ಲ. ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಅದು ರೇಟ್ ಹೆಂಗ್ ಕೊಡ್ತಾನೆ ಹಂಗೆ ಅಷ್ಟ್ರ ಮೇಲೆ 12 ಅವರ್ಗೂ 3,000 4,000 ದಿನಕ್ಕೆ.
ಹೌದು. ola uber ಎಲ್ಲ ಒಂದು ರೀತಿ ಲಾಟ್ರಿ ಹೊಡೆದಂಗೆ, ಒಂದೊಂದು ದಿವಸ 1000 ರೂಪಾಯಿನ ಆಗುತ್ತೆ, ಒಂದ್ ದಿವಸ 3000ನ ಆಗುತ್ತೆ, ಒಂದೊಂದು ದಿವಸ ಏನು ಆಗೋದು ಇಲ್ಲ.
ಹೌದೌದೌದೌದು. 3,000ನ ಆಗತ್ತೆ. <laughs> ಆಗೋದಿಲ್ಲ, ಅದೊಂದು ನಿಜ.
ಹಾ. ಹಾ.
ಅಲ್ಲಿ ಆ ಥರ ಮಾಡ್ತಾರೆ. ಆದರೆ ಏನಪ್ಪಾ ಅಂದ್ರೆ ಅಲ್ಲಿ ಆ ಥರ ಮಾಡ್ಬೇಕಂದ್ರೆ ನಿಂದ್ರಲಾರ್ದಂಗೆ ಗಾಡಿ ಓಡಿಸ್ಬೇಕು, ಅಲ್ಲಿ ರೆಸ್ಟ್ ತಗೊಲಾರ್ದ ಗಾಡಿ ಓಡಿಸ್ಬೇಕು.
ಹ್ಮ್.
ಅದೊಂದು ಬ್ಯಾಕ್ ಟು ಬ್ಯಾಕ್ ಡ್ಯೂಟಿ ಮಾಡಿದ್ರೆ ಆಗತ್ತೆ ಅದರಲ್ಲಿ.
ola uber continue 12 hour 15 hour daily ಮಾಡೋಕ್ಕಾಗಲ್ಲ.
ಡೈಲಿ ಮಾಡೋಕ್ಕಾಗಲ್ಲ. ಹೌದೌದು. ಯಾಕಂದ್ರೆ
ಇವತ್ತೇನ ಯಾಕಂದ್ರೆ ಡೈಲಿ ಒಂದೇ ರೀತಿ ಎನರ್ಜಿ ಇರಂಗಿಲ್ಲ.
ಹೌದೌದೌದು.
ಈ ಟ್ರಾಫಿಕಲ್ಲಿ, ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ 10 ಕಿಲೋಮೀಟರ್ ಹೋಗೋದಕ್ಕೆ 1 ಅವರ್ ಬೇಕು ಪೀಕ್ ಅವರಲ್ಲಿ.
ಬೇಕು ಬೇಕು ಬೇಕು.
ಅಂಥದ್ದು ಡೈಲಿ ಅಷ್ಟೊಷ್ಟೊತ್ತು ಗಾಡಿ ಓಡಿಸೋದಕ್ಕೆ ಆಗಂಗಿಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಇವತ್ತೇನೋ 4000 ಆಗುತ್ತೆ, ನಾಳೆ 2000 ಅಲ್ಲ, 1500 ರೂಪಾಯಿನೇ ಆಗೋದು.
ಹಾಂ. ಇನ್ನೊಂದು ನಮಗೆ ಬೆನಿಫಿಟ್ ಏನಂದ್ರೆ, ಇವಾಗ ola uber ಮಾಡ್ತಾರೆ.
ಹ್ಮ್.
ಮೊನ್ನೆ ರೀಸೆಂಟಾಗಿ ಬೆಂಗಳೂರಲ್ಲಿ ಏನಾಯ್ತಂದ್ರೆ ಮಳೆ ಆಯಿತು, ಎಲ್ಲ ಕಡೆ ನೀರು ನಿಂತು.
ಹೌದು. ಹ್ಮ್.
ಹಿಂಗಾಗಿ ಅವರು ola uber ಏನು ಮಾಡ್ತಾರೆ, ಸ್ಟಾಪ್ ಮಾಡಿದರೆ ದುಡಿಮೆ ನಿಂತು ಬಿಡುತ್ತೆ ಅವರಿಗೆ.
ನಿಜ.
ಹೌದಾ? ಇವಾಗ ನಾವು ಏನು ಮಾಡ್ತೀವಿ, ನಮ್ದು ಅಕಸ್ಮಾತ್ ಗಾಡಿ ಹೋಗಲ್ಲ ಏನಾಯ್ತಂದ್ರು ನಾವು ಕಂಪ್ನಿಗೆ ಫೋನ್ ಮಾಡಿ ಹೇಳಿದರೆ ಆಯಿತು ವೇಟ್ ಮಾಡಿ ಹಂಗೆ ಅಂತ ಹೇಳ್ತಾರೆ. ನಮ್ದು ಅಲ್ಲಿ ಟೈಮ್ ವೇಸ್ಟ್ ಆದರೂ ಕೂಡ ನಡೆಯುತ್ತೆ, ಅದು ಅಮೌಂಟ್ ನಮಗೆ ಆ್ಯಡಾಗೇ ಬರುತ್ತೆ.
ಹ್ಮ್ ಹ್ಮ್.
ಹಂಗಾಗಿ ನಮಗೆ ಅದೊಂದು ಬೆನಿಫಿಟ್ ಆಗೋದಷ್ಟೇ. ಅದು ಬಿಟ್ಟರೆ ಈಗ ನೋಡಿ, ಇವಾಗ ಅವ್ರದ್ದು ola uber ಮಾಡೋರು ಏನೈತೆ ಅಂದರೆ ಇವಾಗ ಮಾಡಲೇಬೇಕು ಎಷ್ಟೊತ್ತಿದ್ರು.
ನಿಜ.
ಹೌದಾ? ನಾವು ಈಗ ಬಂದು ಲಾಗಿನ್ ಮಾಡಿಕೊಟ್ಟು 2 ಡ್ಯೂಟಿ 3 ಡ್ಯೂಟಿ ಮಾಡಿದ್ರು ನಮ್ಮದು ಪ್ಯಾಕೇಜ್ ಓಡ್ತಾನೇ ಇರುತ್ತೆ. ಹಾಂ
ಕೆಲವೊಂದು ಕಂಪ್ನಿಗಳಲ್ಲಿ ಈ ಕೋವಿಡ್ ಟೈಮ್ನಲ್ಲಿ ಲಾಕ್ಡೌನ್ ಇದ್ದಾಗಲೂ ಅವ್ರ ಮನೇಲಿ ಇದ್ದಾಗಲೂ ಎಷ್ಟೋ ಒಂದು 30% ಪೇಮೆಂಟನ್ನು ಕೊಟ್ಟಿದಾರಂತೆ.
ಹಾಂ, ಹೌದು ಹೌದು ಹೌದು, ಕೊಡ್ತಾರೆ ಕೊಡ್ತಾರೆ.
ಕಂಪ್ನಿ ಡ್ಯೂಟಿಗಳಿಂದ ಇದೊಂದು ಬೆನಿಫಿಟ್ ಅನ್ಕೋಬೋದು ಅಷ್ಟೇ.
ಯಾಕಂದರೆ ಯಾಕಂದರೆ ಇವಾಗ ನಾವು ಆ ಕಂಪ್ನಿ ನಂಬ್ಕೊಂಡೇ ಜೀವನ ಮಾಡ್ತಿರ್ತೇವ, ಹಂಗಾಗಿಬಿಟ್ಟು ನಾವು ಅವರು ಕೊಡಲೇಬೇಕಾಗತ್ತೆ.
ನಿಜ ನಿಜ. ola uber ಮಾಡೋರು ನಾವೆಲ್ಲ ಮನೇಲೇ ಇದ್ದಿದ್ದು.
ಹಾಂ ಹಾಂ, ola uber ಗೆ ಅದು ಸಂಬಂಧ ಇರಲ್ಲ ಅವ್ರಿಗೆ.
ಹಾ. ಹ್ಮ್.
ನೀವು ಮಾಡಿದರೆ ದುಡ್ಡು, ಇಲ್ಲಾಂದರೆ ಇಲ್ಲ ಅದರಲ್ಲಿ.
ಇಲ್ಲ ಅಂದ್ರೆ ಇಲ್ಲ.
ಮಲ್ಕೊಂಡ್ರೆ ಏನು ಬರುತ್ತೆ ಅದರಲ್ಲಿ? ಮಲ್ಕೊಂಡ್ರೆ ಇಷ್ಟೇ ಆಗೋದು.
ಕಂಪ್ನಿ ಡ್ಯೂಟಿಗಳಿಂದ ಇದೊಂದು ಬೆನಿಫಿಟ್.
ಹಾಂ, ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ಕಂಪ್ನಿ ಡ್ಯೂಟಿಯಲ್ಲಿ ಒಂದು ಸ್ಟ್ರಿಕ್ಟ್ ಇರುತ್ತೆ, ಬರಬೇಕು ಮಾಡಬೇಕು ಅನ್ನೋದು ಒಂದು ಇದು ಸ್ಟ್ರಿಕ್ಟ್ ಇರುತ್ತೆ, ಕಂಪಲ್ಸರಿ ಇರುತ್ತೆ.
ನಿಜ. ಕಂಪಲ್ಸರಿ. ola uber ಇವಾಗ ಒಂದ್ ದಿವಸ ಚೆನ್ನಾಗಿ ಡ್ಯೂಟಿ ಮಾಡ್ತಾರೆ, ಮಾರನೇ ದಿವಸ ಡ್ಯೂಟಿಗೆ ಹೋಗು ಅಂತ ಹೇಳಕ್ಕೆ ಅವ್ರಿಗೆ ಯಾರು ಇರಂಗಿಲ್ಲ.
ಹಾಂ, ಹೌದು. ಹಾಂ, ಯಾರು ಇರಂಗಿಲ್ಲ, ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಆ ಥರ ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ, ಇವಾಗ ನಿನ್ನೆ ಮಾಡಿದ್ದೀನಲ್ಲಪ್ಪ ಫುಲ್ಲು, ಇವತ್ತು ರೆಸ್ಟ್ ಮಾಡೋಣ ಅಂತೇಳಿ ಇವತ್ತು ರೆಸ್ಟ್ ಮಾಡಿಬಿಡ್ತಾರೆ.
ಹಾ. ಯಾಕಂದ್ರೆ ಒಂದು ದಿವಸ ತುಂಬಾ ಕಷ್ಟಪಟ್ಟು ಒಂದ್ ಸ್ವಲ್ಪ ಅರ್ನಿಂಗ್ಸ್ ಚೆನ್ನಾಗಿ ಮಾಡಿದ್ರೆ ಅದು ಇನ್ನೊಂದ್ ದಿವ್ಸಕ್ಕೆ ಹೊಡೆತ ಕೊಟ್ಟೆ ಕೊಡುತ್ತೆ.
ಹಾಂ, ಹೌದು ಹೌದು ಹೌದು. ಹಾಂ, ಕೊಡ್ತೈತೆ ಕೊಡ್ತೈತೆ, ಆರಾಮ್ ಕೊಡ್ತೈತೆ.
ಒಂದು ದಿವಸಕ್ಕೆ 2,500ರಿಂದ 3,000 ರೂಪಾಯಿ ಮೇಲೆ ಮಾಡೋಕ್ಕಾಗಲ್ಲ ಅದರಲ್ಲಿ.
ಹಾಂ, ಹೌದು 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 ಹೌದು. ನೀವು ಮಾಡ್ತೀನಂದ್ರೂ ಆಗಲ್ಲ.
ಅದ್ರಲ್ಲೂ ಇಷ್ಟು ದಿವಸ ಸಿಕ್ಕಾಪಟ್ಟೆ ಬಿಸಿಲು.
ಹ್ಞೂ,
ಇಲ್ಲಿ ಹೆಂಗಂದ್ರೆ ನೈಟ್ ಹೊತ್ತು ಕೂಡ AC ಬೇಕು.
ಹೌದೌದು, ಬೆಂಗಳೂರಲ್ಲಿ AC compulsory.
2 point AC ಇಟ್ರೂ 3 ಪಾಯಿಂಟ್ AC ಕೇಳ್ತಾರೆ.
ಹಾಂ ಹಾಂ, ಹೌದೌದೌದೌದು,
ಬಿಸಿಲಲ್ಲಿ AC ಹಾಕ್ದಂಗೆಲ್ಲ ಮೈಲೇಜ್ ತೀರಾ ಕಡಿಮೆ ಆಗುತ್ತೆ.
ತೀರಾ ಕಡಿಮೆ ಆಗುತ್ತೆ.
ಯಾಕಂದರೆ AC ಸಿಸ್ಟಮ್ಗೆ ತುಂಬ ಹೊಡೆತ ಕೊಡುತ್ತೆ ಬಿಸಿಲಲ್ಲಿ.
ಹ್ಞೂ,
ಅದು ಕೂಲಿಂಗ್ ಮಾಡೋದಕ್ಕೆ ಫ್ಯೂಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಮೈಲೇಜಿಗೆ ತುಂಬ ಹೊಡೆತ ನಮ್ಮ ಗಾಡಿಗಳೆಲ್ಲಂತೂ.
ಹೌದೌದೌದೌದು, ಹೌದು, ಅದು ನಿಜ.
ಅದು ನಿಜನೇ. ಆ ಥರ ಆಗೋದಕ್ಕೆ ಇವಾಗ ಕಸ್ಟಮರ್ ಕೇಳಿದರೆ ಇಷ್ಟೆಲ್ಲ ಇದ್ದರೂ ಕೂಡ 2 ಪಾಯಿಂಟ್ AC ಬೇಕೇ ಅಂತಾರೆ.
ಹಾಂ. ಹ್ಞೂ.
ಹಾಂ, ಕಡಿಮೆ ಇಲ್ಲ ಅಂದ್ರೂ ಕೇಳೋದೇ ಇಲ್ಲ.
ನಿಜ.
ಮತ್ತು ಕಂಪ್ಲೇಂಟ್ ಹಾಕಿದ್ರಂದರೆ ರೇಟಿಂಗು ಕಡಿಮೆ ಆಗುತ್ತೆ. ಅವನು ಪ್ರೆಷರ್ ಮಾಡ್ತಾನೆ ಮೇಲಿನವನು, ಯಾಕೆ ಹಾಕಿಲ್ಲ ಏನು ಅಂತಂದು ಪ್ರೆಷರ್ ಮಾಡ್ತಾನೆ, ರೇಟಿಂಗ್ ಕಡಿಮೆ ಮಾಡ್ತಾನೆ.
ಹ್ಞೂ.
ಆಮೇಲೆ ಡ್ಯೂಟಿ ಕೊಡೋದನ್ನು ಕಡಿಮೆ ಮಾಡಿಬಿಡ್ತಾನೆ. ಆಮೇಲೆ ಏನೋ ಒಂದು 10 ಜನ ಅಲ್ಲಿ ಇದ್ದಾರಂದರೆ ರೇಟಿಂಗ್ ಇರೋರಿಗೆ ಫಸ್ಟ್ ಡ್ಯೂಟಿ ಬೀಳುತ್ತೆ.
ನಿಜ ನಿಜ, ಇದಂತೂ ನಿಜನೇ.
ಆಮೇಲೆ ನಮಗೆ ಉಳಿದಿದ್ದು ನಮಗೆ ಹಾಕ್ತಾನೆ ಡ್ಯೂಟಿ.
ಹಾಂ.
ಮಾಡಿದರೆ ಮಾಡಪ್ಪ, ಇಲ್ಲಾಂದ್ರೆ ಇಲ್ಲ ಅಂತ ಅನ್ನೋ ಲೆಕ್ಕದಲ್ಲಿ ಆ ಥರ ಕೊಡ್ತಾನೆ ಡ್ಯೂಟಿನ ಅವಾಗ.
ಹೌದು. ಹಾಂ. ಕಂಪ್ನಿ ಡ್ಯೂಟಿಗಳಲ್ಲಿ ಈಗ ರೂಲ್ಸ್ ಅಂತ ಬಂದರೆ ಏನೇನಿದೆ ಅಂತ?
ಹಾಂ, ಇದರಲ್ಲಿ ರೂಲ್ಸ್ ಅಂತ ಬಂದರೆ ತುಂಬ ರೂಲ್ಸ್ ಇದೆ.
ಹ್ಞೂ.
ಯಾಕಂದರೆ ನಾವು ಒಂದು ಹೊತ್ತು ಊಟ ಮಾಡಿ ನಾವು ದುಡಿಬೇಕಪ್ಪ ಅಂತಂದರೆ ಅವ್ರದ್ದು ರೂಲ್ಸ್ ನಾವು ಪಾಲನೆ ಮಾಡಲೇಬೇಕಾಗತ್ತೆ.
ಈಗ ನಾವು ola uber ಹೆಂಗಂದ್ರೆ, ಇವಾಗ ನಾವು ಮನೇಲಿದ್ದೀವಿ, ಎದ್ದು ರೆಡಿ ಆಗ್ತೀವಿ, ಡ್ರೆಸ್ ಹಾಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ, ಡ್ಯೂಟಿ ತಗೊಳ್ತೀವಿ, ಡ್ರಾಪ್ ಮಾಡ್ತೀವಿ, ಅಮೌಂಟ್ ಇಸ್ಕೊಳ್ತೀವಿ ಅಷ್ಟೇ.
ಹಾಂ ಹಾಂ, ಹೌದು, ಹಾಂ,
ನಮ್ಮದು ola uber rules ಬಂದ್ಬಿಟ್ಟು.
ಹೌದೌದು.
ನಿಮ್ದ್ರಲ್ಲಿ ಹೆಂಗೆ?
ನಮ್ಮದ್ರಲ್ಲಿ ಹೆಂಗಂದರೆ ಇವಾಗ ನಮ್ಮ ಡ್ಯೂಟಿ 7 ಗಂಟೆ ಪಿಕಪ್ ಆಯ್ತಂದರೆ ನಮಗೆ 6 ಗಂಟೆ 5:45 ಇಲ್ಲ 6 ಗಂಟೆಗೆ ಡ್ಯೂಟಿ ಬಂದ್ಬಿಡುತ್ತೆ.
ಹಾಂ. ಹೌದು.
1 ಅವರ್ ಮುಂಚೆನೇ ಡ್ಯೂಟಿ ಬಂದ್ಬಿಡುತ್ತೆ.
ಹಾಂ.
ಅಷ್ಟಾಗಲಿ ಅವರು ಆದಮೇಲೆ ಅಲ್ಲಿ ಇರೋ ಸೂಪರ್ವೈಸರ್ಗಳು ಅವರು ಎಲ್ಲ ನಮಗೆ ಫೋನ್ ಮಾಡಿಬಿಟ್ಟು ಈ ಥರ ಡ್ಯೂಟಿ ಇದೆ ನಿಮಗೆ ಅಂತಂದು ಇನ್ಫಾರ್ಮೇಷನ್ ಕೊಡ್ತಾರೆ.
ಹೇಳ್ತಾರೆ.
ನಾವು ಆ ಡ್ಯೂಟಿ ಆ ಟೈಮಿಗೆ ಐತಪ್ಪ ಅಂದರೆ ನಾವು ಕಿಲೋಮೀಟ್ರ್ ನೋಡ್ಕೋಬೇಕು, ಎಷ್ಟು ಟೈಮಿಂಗ್ ಆಗುತ್ತೆ, ಆ ಕಿಲೋಮೀಟ್ರ್ ಎಷ್ಟಿದೆ ಅಂದು ನೋಡ್ಕೊಂಬಿಟ್ಟು ಅದ್ರ ಮುಂಚೆನೇ ಒಂದು ಹಾಫ್ ಆನ್ ಅವರ್ ಎದ್ದು ರೆಡಿಯಾಗಿ.
ಮೊಬೈಲ್ ಆ್ಯಪ್ ಇದೆಯಾ ಕಂಪ್ನಿ ಡ್ಯೂಟಿದೆಲ್ಲ?
ಹಾಂ, ಹೌದು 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 ಹೌದು.
ಅದ್ರಲ್ಲಿ ಏನಾರು ಅಪ್ಡೇಟ್ ಮಾಡೋದಿರುತ್ತಾ?
ಹಾಂ, ಅಪ್ಡೇಟ್ ಏನೂ ಇಲ್ಲ, ಅದೇ ಡ್ಯೂಟಿ ಅವ್ರು ಹಾಕ್ತಾರೆ.
ಹಾಂ ಹಾಂ.
ನಮ್ಮ ಫೋನ್ಸ್ ಕಾಲ್ ಎಲ್ಲ ನಮ್ಮ ಫೋನಿಗೆ ಬರ್ತವೆ.
ಹಾಂ.
ಅದು ಜಸ್ಟ್ ಶೋ ಅಪ್ ಆಗುತ್ತೆ ಅದರಲ್ಲಿ ಡ್ಯೂಟಿ.
ಇವಾಗ ನೀವು ಕಸ್ಟಮರ್ ಪಿಕಪ್ ಲೊಕೇಶನ್ ಸಮೀಪ ಇದ್ರೂ ನೀವು 7 ಗಂಟೆಗೆ ಅಲ್ಲಿ ಹೋಗಂಗಿಲ್ಲ, ಮುಂಚಿತವಾಗಿಯೇ ಹೋಗಿರ್ಬೇಕು.
ಹಾಂ ಹಾಂ, ಒಂದು ಅಂದರೆ ಒಂದು 15 ನಿಮಿಷ ಮುಂಚಿತವಾಗಿರ್ಬೇಕು ಅಷ್ಟೇ. ಹಾಂ, 10 ನಿಮಿಷ 15 ನಿಮಿಷ ಮುಂಚಿತವಾಗಿರ್ಬೇಕು ಅಲ್ಲಿ ಅನ್ನೋದು ಅವ್ರದ್ದು ಒಂದೇ ರೂಲ್ಸು.
ಮುಂಚಿತವಾಗಿ ಹೋಗಿರ್ಬೇಕು. ಹಾಂ ಹಾಂ ಹಾಂ.
ನಮ್ಮದು ಲೇಟ್ ಆಗ್ಯಾದ್ರೆ ನಮ್ಮದು ಡಿಲೇ ಅಂತ ಬರುತ್ತೆ, ಒಟ್ಟು ಎಂಪ್ಲಾಯ್ ಡಿಲೇ ಅಂತ ಬರೋಲ್ಲ. ಅವ್ರು ನಾವು ಏನೈತೆ ಅಲ್ಲಿ ಪಾಯಿಂಟಿಗೆ ಅದೇನು ಟೈಮಿಂಗ್ ಇರುತ್ತೆ ಅದರಿಂದ ಒಂದು 10 ನಿಮಿಷ ಮುಂಚೆ ಹೋಗಿ ನಾವು ಪಾಯಿಂಟಲ್ಲಿ ಹಾಕೊಂಡ್ಬಿಟ್ಟಿರ್ಬೇಕು ಗಾಡಿನ.
ಅದು ಅದೊಂದು ಸಿಸ್ಟಮ್ ಆಯಿತು.
ಹಾಂ,
ಇದು ಬಿಟ್ಟು ಬೇರೆ ಏನನ್ನ ರೂಲ್ಸ್ ಇದಾವ?
ರೂಲ್ಸ್ ಏನಂದರೆ ಗಾಡಿ ಕ್ಲೀನಾಗಿ ಇಟ್ಕೋಬೇಕು.
ಇದು ಹೌದು.
ಹಾಂ, ಆಮೇಲೆ ರೂಲ್ಸ್ ಏನಂದರೆ ಇವ್ರದ್ದು ಅಲ್ಲಿ ಗಾಡಿ ಕ್ಲೀನಾಗಿ ಪಾರ್ಕ್ ಮಾಡ್ಬೇಕು ಕಂಪ್ನಿಯಲ್ಲಿ.
ಹ್ಞೂ.
ಆಮೇಲೆ ಯೂನಿಫಾರ್ಮ್ ಇರ್ತವೆ, ಯೂನಿಫಾರ್ಮ್ ಕಂಪಲ್ಸರಿ ಯೂನಿಫಾರ್ಮ್ ಫಾಲೋ ಮಾಡ್ಕೋಬೇಕು.
ವೈಟ್ ಶರ್ಟ್, ವೈಟ್ ಪ್ಯಾಂಟ್.
ಹಾಂ, white shirt, white pant compulsory, shoes, ID card, ಇವು ಸೇವಿಂಗು ಎಲ್ಲ ರೂಲ್ಸ್ ಇರ್ತವೆ.
ಹಾಂ ಹಾಂ ಹಾಂ.
ಅವು ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡ್ಕೊತ ಇರಬೇಕು. ಗಾಡಿ ಒಟ್ಟು ನೀಟಾಗಿ ಕ್ಲೀನಾಗಿ ಇಟ್ಕೋಬೇಕು ಗಾಡಿನ ಅಷ್ಟೇ.
ಒಂದು ಸಿಸ್ಟಮ್.
ಹ್ಞೂ, ಅದೊಂದು ಸಿಸ್ಟಮ್ಮು.
ಹ್ಞೂ.
ಗಾಡಿ ನೀಟಾಗಿ ಇಟ್ಕೊಂಬಿಟ್ಟು ಗಾಡಿ ಸ್ಕ್ರ್ಯಾಚ್ ಆಗ್ಲಾರ್ದಂಗೆ. ಬೆಂಗಳೂರಲ್ಲಿ ಕಾಮನ್ ಆಗೇ ಆಗುತ್ತೆ.
ನಿಜ.
ಹಾಂ, ಆಗಲ್ಲ ಅಂದ್ರೆ
ಅಕಸ್ಮಾತ್ ಇವತ್ತು ನನ್ನ ಗಾಡಿ ಎಲ್ಲೋ ಟಚ್ ಆಯಿತು, ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಯಿತು ಅಂದರೆ?
ಹಾಂ, ಆ ಸ್ಕ್ರ್ಯಾಚ್ ಆಯ್ತು ಅಂದರೆ ಅವ್ರು ಏನು ಹೇಳ್ತಾರೆ, ಈಗ ಚೆಕ್ ಮಾಡೋರು ಇರ್ತಾರಲ್ಲ, ಅವ್ರು ಹೇಳ್ತಾರೆ ಈ ಥರ ಒಂದು ಹೇಳ್ಬಿಟ್ಟು, ಆಯ್ತಪ್ಪ ಈಗ ಆಗಿದೆ, ಈ ಮುಂದಿನ ವಾರ ಬರೋ ಹೊತ್ನ್ಯಾಗ ಏನು ರಜೆ ಇರ್ತದಲ್ಲ, ಆ ರಜೆ ದಿನದಲ್ಲಿ ನೀನು ಗಾಡಿ ರೆಡಿ ಮಾಡಿಸ್ಕೊಂಡು ಬಾ.
ಹ್ಞೂ ಹ್ಞೂ. ರೆಡಿ ಮಾಡಿಸ್ಕೊಂಡು ಬರಲೇಬೇಕು.
ಹಾಂ ಹಾಂ, ಬರಲೇಬೇಕು, ಭಾಳ ದಿನ ಬಿಡೋಂಗಿಲ್ಲ.
ಹಾಂ ಹಾಂ.
ಅದು ನೋಡ್ತಾರೆ, 15 ದಿನ ನೋಡ್ತಾರೆ, ಒಂದು ತಿಂಗಳ ನೋಡ್ತಾರೆ. ಆ ಥರ ಇದ್ದರೆ ಬಿಡ್ತಾರೆ ಏನೋ ಟೈಮಿಂಗ್ ಮಾಡ್ಸೋಕ್ಕೆ. ನೀ ಏನೈತೆ ಆ ರಜೆ ದಿನದಲ್ಲಿ ಮಾಡ್ಕೊಂಬಾಪ ಅಂತಂದು ಅನ್ನೋದು ಒಂದು ಅವ್ರದ್ದು ಹೇಳ್ಬಿಡ್ತಾರೆ.
ನೀವು ಗಾಡಿ ತಗೊಂಡು ಇಷ್ಟು ದಿವಸ ಆಯಿತು, ಎಲ್ಲೂ ಒಂದು ಸ್ಟಿಕ್ಕರ್ ಕಾಣಿಸ್ತಾ ಇಲ್ಲ ನನಗೆ ಇದ್ರದ್ದು.
ಹಾಂ, ಇಲ್ಲ, ಈ ಕಂಪ್ನಿಯಲ್ಲಿ ಸ್ಟಿಕ್ಕರ್ ಹಾಕಂಗಿಲ್ಲ ಎಲ್ಲಿ.
ಈಗ ನಮ್ಮ ದೇವರ ಹೆಸರಾಯಿತು, ಸ್ಟಿಕ್ಕರ್ಸ್ ಆಯಿತು.
ಹೌದೌದು. ಹಾಂ, ಹೌದು ಹೌದು ಹೌದು. ಈಗ ಈ ಕಂಪ್ನಿಲಿ ಯಾಕಂದರೆ ಈಗ ಸ್ಟ್ಯಾಂಡರ್ಡ್ ಕಂಪ್ನಿಗಳು ಆಗಿಬಿಡ್ತಾವಲ್ಲ, ಹಿಂಗಾಗಿ ಅದರಲ್ಲಿ ದೇವ್ರದ್ದು ಹೆಸರು ಹಾಕಂಗಿಲ್ಲ, ಏನೂ ಸ್ಟಿಕ್ಕರ್ ಹಾಕಂಗಿಲ್ಲ ಗಾಡಿಗೆ.
ಅಂದರೆ ಸ್ಟ್ಯಾಂಡರ್ಡ್ ಕಂಪ್ನಿಗಳಲ್ಲಿ ದೇವರಿಗೆ ಪ್ರವೇಶ ಇಲ್ಲ ಅಂತನಾ?
ಹಾಂ, ಹೌದು ಹೌದು, ಅದೇ ಥರನೇ ಇವಾಗ ಅಲ್ಲಿ ಯಾರು ದೇವ್ರನ್ನ ಅಷ್ಟೊಂದು ಇದೂ ಮಾಡಲ್ಲ.
ಹಾಂ
ಹಂಗಾಗ್ಬಿಟ್ಟು ಗಾಡಿ ನೀಟಾಗಿ ಅವ್ರದ್ದು ಏನಂದರೆ ಗಾಡಿಗೆ ನಾವು ಶೋರೂಮಿಂದ ಹೆಂಗೆ ಬಂದಿರುತ್ತೆ ಗಾಡಿ, ಹಾಂ, ಹಾಗೆ ಅದೇ ರೀತಿ ಮೇಂಟೈನ್ ಮಾಡ್ಬೇಕು ಅನ್ನೋದು ಒಂದೇ ಅವ್ರದ್ದು ಫಾಲೋ ರೂಲ್ಸ್ ಇರೋದು ಅಲ್ಲಿ.
ಹಾಂ, ಹಾಗೆ ಇರ್ಬೇಕು. ಹಾಂ ಹಾಂ ಹಾಂ
ಹಂಗಾಗ್ಬಿಟ್ಟು ಸ್ಟಿಕ್ಕರ್ ಹಾಕ್ಸಂಗಿಲ್ಲ ಏನು ಸಪ್ರೇಟಾಗಿ.
ಹಾಂ,
ಗಾಡಿ ಜೊತೆಗೆ ಏನೇನು ಸ್ಟಿಕ್ಕರ್ ಬಂದಿದ್ದಾವೆ ಇದು ಅದಷ್ಟೇ.
ಅದಷ್ಟೇ.
ಈಗ CNG ಅಂತಿದ್ರೆ CNG sticker ಇರುತ್ತೆ.
ಮಾರುತಿ ಸುಜುಕಿ ಅಂತಂದ್ರೆ ಮಾರುತಿ ಸುಜುಕಿ ಅಷ್ಟೇ.
ಹಾಂ, ಮಾರುತಿ ಸುಜುಕಿ, ಹಾಂ, ಅಷ್ಟೇ.
ಹಾಂ
ಅವ್ರದ್ದೇನು ಸಿಂಬಲ್ ಇರುತ್ತೆ ಅದಷ್ಟೇ ಇದ್ದರೆ ನಡಿತೈತೆ.
ಹಾಂ ಹಾಂ
ನಾವೇನು ಎಕ್ಸ್ಟ್ರಾ ಅದಕ್ಕೆ ಸ್ಟಿಕ್ಕರ್ ಹಾಕ್ಸೋದು ಮಾಡೋದು ಅದೆಲ್ಲ ಇದ್ಬಿಟ್ರೆ ರಿಮೂವ್ ಮಾಡಿಸ್ತಾರೆ, ಅಲ್ಲಿ ನಡೆಯಂಗಿಲ್ಲ ಕಂಪ್ನಿಯಲ್ಲಿ.
ಹ್ಞೂ ಹ್ಞೂ.
ಅದೇ ಅದೊಂದು ರೂಲ್ಸ್ ಅಷ್ಟೇ, ಅದು ಬಿಟ್ಟರೆ ಮತ್ತೆ ಇನ್ನೇನಿಲ್ಲ. ಎಲ್ಲ ಅವ್ರು ಹೇಳಿದ ತಕ್ಕ ನಾವು ಶೂಸು ಅದು ಇದು ಮಾಡಿದರೆ, ರಜೆ ಇಲ್ದಂಗೆ ಮಾಡಿದರೆ, ಅವ್ರು ಏನು ಹೇಳ್ತಾರೆ ಅವ್ರ ತಕ್ಕ ನಡ್ಕೊತ ಹೋದರೆ ನಮಗೆ ಆರಾಮ್ ಡ್ಯೂಟಿನೂ ಆಗುತ್ತೆ, ಆರಾಮು ನಾವು ಡ್ಯೂಟಿನೂ ಮಾಡ್ಬೋದು, ರೆಸ್ಟು ಮಾಡ್ಬೋದು. ಇದೇ ಥರ ನಾವು ಮಾಡ್ಕೊತ ಹೋಗ್ಬೋದು ಅಲ್ಲಿ.
ಇದು ಡೈರೆಕ್ಟ್ ಕಂಪ್ನಿ ಅಟ್ಯಾಚ್ಮೆಂಟಾ ಅಥವಾ ಮಿಡ್ಲಲ್ಲಿ ಯಾರು ಮೀಡಿಯೇಟರ್ಸ್ ಇರ್ತಾರ?
ಇಲ್ಲ ಇಲ್ಲ, ಡೈರೆಕ್ಟ್ ಕಂಪ್ನಿ ಅಟ್ಯಾಚ್ಮೆಂಟ್ ಇದು.
ಮಿಡ್ಲಲ್ಲಿ ಯಾವುದೇ ಟ್ರಾವೆಲ್ಸ್ ಆಯಿತು ಈ ರೀತಿ ಇರಲ್ಲ?
ಹಾಂ, ಇಲ್ಲ, ಹಾಂ, ಅಂದರೆ ಈ ಟ್ರಾವೆಲ್ಸ್ ಕಂಪ್ನಿ ಅಟ್ಯಾಚ್ಮೆಂಟ್ ಅಂದರೆ ಕಂಪ್ನಿಗೆ ಅಂದರೆ ಕಂಪ್ನಿಗೆ ಅಟ್ಯಾಚ್ ಮಾಡಲ್ಲ ನಾವು.
ಹಾಂ
ಆ ಕಂಪ್ನಿಲೇ ಟ್ರಾವೆಲ್ಸ್ಗಳು ಇರ್ತವೆ.
ಹಾಂ ಹಾಂ ಹಾಂ.
ಹಾಂ, ಈ ಥರ ಟ್ರಾವೆಲ್ಸ್ಗಳು ಇರ್ತವೆ, ನಾವು ಆ ಟ್ರಾವೆಲ್ಸ್ಗೆ ಹೋಗಿ ಅಟ್ಯಾಚ್ ಮಾಡೋದಷ್ಟೇ.
ಅಂದರೆ ಒಂದು 60,000 ಕಂಪ್ನಿಯಿಂದ ಬಿಲ್ ಆದರೆ ಒಂದು 15,000 ಅವರಿಗೆ, 45,000.
ಹಾಂ, ಉಳ್ಕಿದ್ದು 45,000 ನಮಗೆ ಈ ಥರ ಬರುತ್ತೆ ಅದು.
ಹಾಂ ಹಾಂ
ಅಂದರೆ ಅದು ಕಂಪ್ನಿ ಟ್ರಾವೆಲ್ಸ್ ಅವ್ರಿಗೆ ಕೊಡ್ತಾರೆ, ಟ್ರಾವೆಲ್ಸ್ ಅವರು ನಮಗೆ ಕೊಡ್ತಾರೆ, ಆ ಥರ.
ಹಾಂ ಹಾಂ ಹಾಂ
ಹಾಂ, ಮಿಡ್ಲಲ್ಲಿ ಟ್ರಾವೆಲ್ಸ್ಗಳು ಈ ವರ್ಕ್ ಮಾಡ್ತವೆ ಅಲ್ಲಿ.
ಹಾಂ.
ನಾವು ಆ ಟ್ರಾವೆಲ್ಸಿಗೆ ಹೋಗಿ ಅಟ್ಯಾಚ್ ಮಾಡಬೇಕು, ಆ ಟ್ರಾವೆಲ್ಸ್ ಕಡೆಯಿಂದ ನಮಗೆ ಬಿಲ್ ಪೇಮೆಂಟ್ ಆಗುತ್ತೆ ತಿಂಗಳ ತಿಂಗಳ.
ಪೇಮೆಂಟ್ ಎಲ್ಲ ಹೆಂಗೆ?